ಮಹಾಭಾರತದ ಮುಂದಿನ ಸಂಚಿಕೆಗೆ ತಮಗೆಲ್ಲ ಸ್ವಾಗತ. ಭೀಷ್ಮರು ವಿಚಿತ್ರವೀರ್ಯನನ್ನು ಅರಮನೆಗೆ ಕರ್ಕೊಂಬಂದು ಹಾಕ್ತಾರೆ. ಅಲ್ಲಿ ಅವನಿಗೆ ದಂಡನೆಯನ್ನು ನೀಡೋಕ್ಕೆ ಶುರು ಮಾಡ್ತಾರೆ. ಅವನಿಗೆ ಒಂದು ದಂಡದಿಂದ ಹೊಡೆಯೋಕೆ ಶುರು ಮಾಡ್ತಾರೆ. ಅವನ ಕೈಗೆ ಕತ್ತಿಯನ್ನು ಕೊಟ್ಟು ಹಿಡಿದುಕೋ, ನನ್ನ ಜೊತೆ ಸೆಣಸಾಡು ಅಂತ ಹೇಳೋಕ್ಕೆ ಶುರು ಮಾಡ್ತಾರೆ. ಆದರೆ ವಿಚಿತ್ರವೀರ್ಯನಿಗೆ ಕತ್ತಿಯನ್ನು ಹಿಡಿದುಕೊಂಡು ಅವರೊಂದಿಗೆ ಸೆಣಸಾಡಲು ಶಕ್ತಿಯೇ ಇರಲ್ಲ. ಆಗ ಭೀಷ್ಮರು ಹೇಳ್ತಾರೆ, ನಾನು ನಿನಗೆ ಎಲ್ಲ ಶಸ್ತ್ರವಿದ್ಯೆಗಳನ್ನು ಹೇಳಿಕೊಟ್ಟಿದ್ದೀನಿ, ಆದರೆ ನೀನು ಒಂದು ಶಸ್ತ್ರವನ್ನು ಸರಿಯಾಗಿ ಉಪಯೋಗಿಸೋದು ಕಲಿತಿಲ್ಲ. ನಾನು ಇಷ್ಟೆಲ್ಲ ಕಷ್ಟಪಟ್ಟು ನಿನಗೆ ವಿದ್ಯೆ ಧಾರೆ ಏರ್ತಿರೋದು ರಾಜನಾಗಲಿ ಅಂತ, ಈ ಹಸ್ತಿನಾಪುರವನ್ನು ಆಳಿ ಈ ರಾಜ್ಯಕ್ಕೆ ಒಂದು ಸಮೃದ್ಧವಾದ ಅಡಿಪಾಯ ಹಾಕಿಕೊಡಲಿ ಅಂತ. ಆದರೆ ನೀನು ಮಾಡ್ತಿರೋದೇನು? ನಿನ್ನ ಕೈಯಲ್ಲಿ ಶಸ್ತ್ರ ನಿಲ್ಲಿಲ್ಲ, ಬರೀ ಮದಿರೆಯ ಪಾತ್ರೆ ನಿಲ್ತಿತ್ತು. ಇದೇನಾ ನಾನು ನಿನಗೆ ಹೇಳ್ಕೊಟ್ಟಿರೋ ವಿದ್ಯೆ? ಇದೇನಾ ನಿನ್ನ ಹತ್ರ ಇರೋ ವಿವೇಕ? ಇದೇನಾ ಒಬ್ಬ ರಾಜನಿಗೆ ಬೇಕಾದ ಮೌಲ್ಯಗಳು? ಹ್ಞೂ, ನೀನು ಯಾವುದನ್ನೂ ಕಲ್ತಿಲ್ಲ ಅಂತ ಹೊಡೆಯೋಕ್ಕೆ ಶುರು ಮಾಡ್ತಾರೆ. ಅಲ್ಲಿಗೆ ಸತ್ಯವತಿ ಬರ್ತಾಳೆ. ಭೀಷ್ಮ ತನ್ನ ಮಗನ ವಿಚಿತ್ರ ವೀರ್ಯನಿಗೆ ಹೊಡಿತಿರೋದನ್ನು ನೋಡ್ತಾಳೆ. ಭೀಷ್ಮ, ಏನು ಮಾಡ್ತಾ ಇದೀಯ ನೀನು? ಯಾಕೆ ಅವನ ಹಂಗೆ ಹೊಡಿತಾ ಇದೀಯಾ ಅಂತ ಭೀಷ್ಮನಿಗೆ ಕೇಳ್ತಾಳೆ. ಅದಕ್ಕೆ ಭೀಷ್ಮ, ಮಾತೆ, ಇವನು ಶಿಕ್ಷೆಗೆ ಅರ್ಹನಾಗಿದ್ದಾನೆ, ಅದಕ್ಕೆ ಇವನ್ನ ದಂಡಿಸ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ಸತ್ಯವತಿ ಹೇಳ್ತಾಳೆ, ಏನು ತಪ್ಪನ್ನು ಮಾಡಿದ ನನ್ನ ಮಗ? ಮುಂಚಿನಿಂದಲೂ ಪಾಂಚಾಲ ರಾಜ್ಯ ಕುರುವಂಶದ ನೋಡಿದ್ರೇ ಆಗಲ್ಲ, ಅವರಿಗೆ ಒಂದಲ್ಲ ಒಂದು ಸಿಟ್ಟು ನಮ್ಮ ಮೇಲೆ ಇದ್ದೇ ಇತ್ತು. ಅದಕ್ಕೆ ಅವರು ಉಪಾಯ ಮಾಡಿ ಇದು ಹೀಗೆಲ್ಲ ಮಾಡಿರ್ಬೋದು, ಅದಕ್ಕೆ ನೀನು ನನ್ನ ಮಗನನ್ನು ದಂಡಿಸ್ತೀಯ, ಇದು ನ್ಯಾಯವೇ ಅಂತ ಕೇಳ್ತಾಳೆ. ಅದಕ್ಕೆ ಭೀಷ್ಮ ಹೇಳ್ತಾನೆ, ಯುವರಾಜ ಹೋಗಿರೋದು ಯುದ್ಧಕ್ಕಲ್ಲ, ಅವನು ಅಲ್ಲಿ ಅತಿರೇಕದಿಂದ ವರ್ತನೆ ಮಾಡಿದ್ದಾನೆ, ಇದು ತಪ್ಪಲ್ವೇ ಅಂತ ಕೇಳ್ತಾನೆ. ಅದಕ್ಕೆ ಸತ್ಯವತಿ, ಇಲ್ಲ, ಖಂಡಿತ ತಪ್ಪಿಲ್ಲ. ವಿಚಿತ್ರವೀರ್ಯನಿಗೆ ತನ್ನ ಶಕ್ತಿಯ ಬಗ್ಗೆ ಅಪಾರ ನಂಬಿಕೆ ಇದೆ. ಅವನ ಶಕ್ತಿಯೇ ನೀನು. ನಿನ್ನ ಮೇಲೆ ನಂಬಿಕೆ ಇಟ್ಟು ಈ ಕೆಲಸನ ಮಾಡಿರ್ಬೋದು. ಅದು ಅಲ್ಲದೆ ಅವರು ನಮ್ಮ ಮಿತ್ರ ರಾಜರಲ್ಲ, ಅವರು ನಮ್ಮ ಶತ್ರುಗಳು. ನಾವು ಅವರಿಗೆ ತಕ್ಕ ದಂಡನೆಯನ್ನು ನೀಡಲೇಬೇಕು. ಅದನ್ನು ಬಿಟ್ಟು ನನ್ನ ಮಗನಿಗೆ ಶಿಕ್ಷೆ ಕೊಡೋದ್ರಲ್ಲಿ ಯಾವ ಅರ್ಥವೂ ಇಲ್ಲ. ಇದನ್ನು ಇಲ್ಲಿಗೆ ಬಿಟ್ಬಿಡು ಭೀಷ್ಮ ಅಂತ ಹೇಳ್ತಾಳೆ. ರಾಜಮಾತೆ, ನನಗೆ ಬೇರೆ ಏನೂ ಆಸೆ ಇಲ್ಲ. ನನ್ನ ತಂದೆಯ ಥರ ವಿಚಿತ್ರವೀರನು ಕೂಡ ಸಿಂಹಾಸನ ಏರಬೇಕು. ಧರ್ಮ ಶೌರ್ಯಗಳಿಂದ ಅವನು ಮೆರಿಬೇಕು. ಜನರೆಲ್ಲರೂ ಅವನ ಹೆಸರನ್ನು ಅಜರಾಮರ ಇರುವಂತೆ ಮಾಡಬೇಕು. ಇದೇ ನನ್ನ ಆಸೆ. ನನ್ನ ಇದನ್ನು ಬಿಟ್ಟರೆ ಬೇರೆ ಆಸೆ ಏನೂ ಇಲ್ಲ ರಾಜಮಾತೆ ಅಂತ ಹೇಳ್ತಾನೆ. ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸ್ಬಿಡಿ ಅಂತ ಅಲ್ಲಿಂದ ಹೊರಡೋಕ್ಕೆ ಸಿದ್ಧ ಆಗ್ತಾನೆ. ಸತ್ಯವತಿ ತನ್ನ ಮಗನನ್ನು ಕರ್ಕೊಂಡು ರಾಜನ ಕೊಠಡಿಗೆ ಹೋಗ್ತಾಳೆ. ಅಲ್ಲಿ ಅವನಿಗೆ ವಿಶ್ರಾಂತಿಯನ್ನು ತೆಗೆದುಕೊಳ್ಳಲು ಹೇಳ್ತಾಳೆ. ಅದೇ ದಿನ ರಾತ್ರಿ ಸತ್ಯವತಿ ಭೀಷ್ಮನನ್ನು ನೋಡಲು ಅವನ ಕೊಠಡಿಗೆ ಹೊರಡ್ತಾಳೆ. ಅಲ್ಲಿ ಭೀಷ್ಮ ಗಾಢವಾದ ಯೋಚನೆಯಲ್ಲಿ ನಿಂತಿದ್ದ. ಸತ್ಯವತಿ ಅಲ್ಲಿಗೆ ಬಂದು, ಭೀಷ್ಮ, ನನ್ನ ಮಾತಿನಿಂದ ನಿನಗೇನಾದರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸು ಅಂತ ಕೇಳ್ತಾಳೆ. ಅದಕ್ಕೆ ಭೀಷ್ಮ, ಇಲ್ಲ ತಾಯಿ, ನಿಮ್ಮ ಮಾತು ನನಗೆ ಯಾವತ್ತೂ ಬೇಜಾರನ್ನು ತರಿಸಲ್ಲ.
ಸತ್ಯವತಿ ಹೇಳ್ತಾಳೆ, ಆದರೆ ನನ್ನದೊಂದು ವಿನಂತಿ ಇದೆ, ವಿಚಿತ್ರ ವೀರ್ಯನೊಂದಿಗೆ ಅಷ್ಟೊಂದು ಕಠೋರವಾಗಿ ನಡ್ಕೋಬೇಡ, ನನಗೆ ತುಂಬ ನೋವಾಗುತ್ತೆ, ನಿನಗೆ ತಾಯಿ ಪ್ರೀತಿ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾಳೆ. ಆದರೆ ವಿಚಿತ್ರ ವೀರ್ಯನೊಂದಿಗೆ ಆ ಥರ ನಡ್ಕೋಬೇಕಾಗತ್ತೆ ರಾಜಮಾತೆ, ಯಾಕೆಂದರೆ ಅವನಲ್ಲಿ ಶೌರ್ಯ ಸಾಹಸವನ್ನು ನಾನು ತುಂಬಬೇಕಾಗಿದೆ, ಅದು ಒಬ್ಬ ಗುರುವಿನ ಕರ್ತವ್ಯ, ಅದನ್ನು ನಾನು ಮಾಡಲೇಬೇಕು, ಯಾಕೆಂದರೆ ಮುಂದಿನ ಕುರುವಂಶದ ಪೀಳಿಗೆಗೋಸ್ಕರ ಅವನು ಶ್ರಮ ಪಡಲೇಬೇಕು ಅಂತ ಹೇಳ್ತಾನೆ. ಅದಕ್ಕೆ ಸತ್ಯವತಿ ಯೋಚನೆಯನ್ನು ಮಾಡಿ, ಭೀಷ್ಮ ಹಾಗಾದರೆ ಒಂದು ಕೆಲಸ ಮಾಡು, ವಿಚಿತ್ರ ವೀರ್ಯನಿಗೆ ಒಂದು ಮದುವೆ ಮಾಡಿಬಿಡು ಅಂತ ಭೀಷ್ಮನ ಮುಂದೆ ಒಂದು ಕೋರಿಕೆಯನ್ನು ಇಡ್ತಾಳೆ. ಕಾಶಿರಾಜನು ತನ್ನ ಮೂರು ಹೆಣ್ಣು ಮಕ್ಕಳಿಗೆ ಸ್ವಯಂವರವನ್ನು ಏರ್ಪಾಡು ಮಾಡಿದ್ದಾನೆ. ಬೇರೆ ಯಾವ ರಾಜ್ಯದಲ್ಲೂ ನನಗೆ ವಿಚಿತ್ರ ವೀರ್ಯನ ವಿವಾಹಕ್ಕೆ ಯೋಗ್ಯವಾದ ಹುಡುಗಿ ಸಿಗ್ತಾ ಇಲ್ಲ, ಇದು ಒಳ್ಳೆಯ ಸಮಯ. ಆ ಮೂರು ಹೆಣ್ಣು ಮಕ್ಕಳನ್ನು ನಮ್ಮ ವಿಚಿತ್ರ ವೀರ್ಯನಿಗೆ ಕೊಟ್ಟು ಮದುವೆ ಮಾಡಿದರೆ ನಮಗೂ ಒಂದು ಭಾರ ಕಳಚಿದಂತಾಗುತ್ತದೆ, ಮತ್ತು ಮುಂದಿನ ಭವಿಷ್ಯಕ್ಕಾಗಿ ನಾವು ಚಿಂತೆ ಮಾಡುವುದು ತಪ್ಪುತ್ತದೆ ಎಂದು ಹೇಳ್ತಾಳೆ. ಅದಕ್ಕೆ ನಾನೇನು ಮಾಡಬೇಕು ಮಾತೆ ಅಂತ ಕೇಳ್ತಾನೆ. ಅದಕ್ಕೆ ಸತ್ಯವತಿ, ನೀನು ಹಸ್ತಿನಾಪುರದ ಪ್ರತಿನಿಧಿಯಾಗಿ ಅಲ್ಲಿ ಹೋಗಿ ಆ ಸ್ವಯಂವರವನ್ನು ಜಯಿಸಿ ಬಾ. ಅದಕ್ಕೆ ಭೀಷ್ಮ ಆಶ್ಚರ್ಯದಿಂದ, ಅದು ಹೇಗೆ ಸಾಧ್ಯ ಮಾತೆ? ಕನ್ಯೆಯರು ರಾಜನೊಂದಿಗೆ ಮದುವೆ ಆಗ್ತಾರೆ, ರಾಜ್ಯದೊಂದಿಗೆ ಅಲ್ಲ. ಅದಕ್ಕೆ ಸತ್ಯವತಿ ಹೇಳ್ತಾಳೆ, ನೀನು ಹಾಗೆ ಯೋಚನೆ ಮಾಡಬೇಡ ಭೀಷ್ಮ, ನಾವು ಅವರಿಗೆ ಈ ರಾಜ್ಯದ ಸಾಮ್ರಾಜ್ಞರಾಗುವಂಥ ಅವಕಾಶ ನೀಡ್ತಾ ಇದ್ದೇವೆ, ಅವರಿಗೆ ನಾವು ಒಂದು ಲೆಕ್ಕದಲ್ಲಿ ಉಪಕಾರ ಮಾಡ್ತಾ ಇದ್ದೀವಿ. ಇದಕ್ಕೆ ಭೀಷ್ಮನಿಗೆ ಯಾಕೋ ಒಪ್ಪಿಗೆ ಆಗಿರಲ್ಲ. ಅದಕ್ಕೆ ಸತ್ಯವತಿ ಭೀಷ್ಮನಿಗೆ ಆಜ್ಞೆಯನ್ನು ಮಾಡ್ತಾಳೆ, ಭೀಷ್ಮ, ಇದು ನನ್ನ ಆಜ್ಞೆ, ಈ ಕುರುವಂಶದ ಭವಿಷ್ಯಕ್ಕೋಸ್ಕರ ನೀನು ಈ ಕೆಲಸ ಮಾಡಲೇಬೇಕು. ನೀನು ಅಲ್ಲಿಗೆ ಹೋಗ್ತೀಯ, ಹೋಗಿ ಆ ಸ್ವಯಂವರವನ್ನು ಗೆದ್ದು ಮೂರು ಹೆಣ್ಣು ಮಕ್ಕಳನ್ನು ನನ್ನ ಮಗನಿಗೆ ಮದುವೆ ಮಾಡಿಸಿಕೊಡಲು ಒಪ್ಪಿಗೆಯನ್ನು ತರ್ತೀಯ, ಇದು ನನ್ನ ಆಜ್ಞೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಭೀಷ್ಮನು ರಾಜಮಾತೆಯಲ್ಲಿ ಆಜ್ಞೆಯನ್ನು ನೆರವೇರಿಸೋಕ್ಕೋಸ್ಕರ ಕಾಶಿರಾಜನ ಸ್ವಯಂವರಕ್ಕೆ ಹೋಗ್ತಾರೆ. ಇಲ್ಲಿ ಹಲವಾರು ರಾಜರುಗಳು ಸ್ವಯಂವರಕ್ಕೆ ಬಂದಿರುತ್ತಾರೆ. ಅಲ್ಲಿಗೆ ಸಮುದ್ರ ಕುಕ್ಷೆಯ ರಾಜ ಶಲ್ಯನೂ ಬಂದಿರುತ್ತಾನೆ. ಯಾಕೆಂದರೆ ಅವನನ್ನು ಅಂಬ ಪ್ರೀತಿ ಮಾಡ್ತಾ ಇರ್ತಾಳೆ. ಅಂಬ ಕಾಶಿರಾಜನ ಮಗಳು. ಕಾಶಿರಾಜನಿಗೆ ಮೂರು ಜನ ಹೆಣ್ಣುಮಕ್ಕಳು. ಅವಳಲ್ಲಿ ಅಂಬ, ಅಂಬಿಕೆ ಮತ್ತು ಅಂಬಾಲಿಕೆ ಎಂಬ ಹೆಸರು. ಸ್ವಯಂವರ ಶುರುವಾಗಿಯೇ ಬಿಡುತ್ತೆ. ಕಾಶಿರಾಜ ಎಲ್ಲರನ್ನೂ ಸ್ವಾಗತ ಮಾಡ್ತಾನೆ. ಅಷ್ಟೇ ಹೊತ್ತಿಗೆ ಗಂಗಾಪುತ್ರ ಭೀಷ್ಮ ಅಲ್ಲಿಗೆ ಬಂದು ಬಿಡುತ್ತಾನೆ. ಅಲ್ಲಿರುವವರು ಎಲ್ಲರೂ ಅವನಿಗೆ ಸ್ವಾಗತವನ್ನು ಕೋರ್ತಾರೆ. ಭೀಷ್ಮ ಒಳಗೆ ಬಂದು ಕಾಶಿರಾಜನಿಗೆ ನಮಸ್ಕಾರ ಮಾಡಿ ಹೇಳ್ತಾನೆ, ನಾನು ಹಸ್ತಿನಾಪುರದ ಸಿಂಹಾಸನದ ಪ್ರತಿನಿಧಿಯಾಗಿ ಇಲ್ಲಿ ಬಂದಿದ್ದೇನೆ. ನಮ್ಮ ಯುವರಾಜ ವಿಚಿತ್ರ ವೀರ್ಯನಿಗಾಗಿ ನಿಮ್ಮ ಕನ್ಯೆಯರ ದಾನವನ್ನು ಕೇಳಲಿಕ್ಕೆ ಇಲ್ಲಿ ಬಂದಿದ್ದೇನೆ. ಕಾಶಿರಾಜನಿಗೆ ಯೋಚನೆ ಆಗೋಗುತ್ತೆ. ಅದಕ್ಕೆ ಅವನು ಹೇಳ್ತಾನೆ, ಮಹಾಮಹಿಮ ಭೀಷ್ಮರೇ, ನಾವು ಆದರೆ ಇಲ್ಲಿ ಸ್ವಯಂವರವನ್ನು ಆಯೋಜನೆ ಮಾಡಿದ್ದೇವೆ. ಅದಕ್ಕೆ ಭೀಷ್ಮನು ಹೇಳ್ತಾನೆ, ಸ್ವಯಂವರ ಆಯೋಜನೆ ಮಾಡಿದ್ದು ಸರಿ, ನಾನೇನೂ ಇಲ್ಲ ಅನ್ನಲ್ಲ. ಆದರೆ ಸ್ವಯಂವರದಲ್ಲಿ ಶೌರ್ಯದ ಆಧಾರದ ಮೇಲೆ ವಿಜೇತರನ್ನು ಆಯ್ಕೆ ಮಾಡುವ ಪರಂಪರೆ ಇದೆ ಅಲ್ವಾ? ಹಸ್ತಿನಾಪುರಕ್ಕಿಂತ ದೊಡ್ಡ ರಾಜ್ಯ ಇನ್ನೊಂದಿಲ್ಲ, ಅದು ನಿಮಗೂ ತಿಳಿದಿದೆ. ಆ ಯೋಗ್ಯವಾದ ರಾಜ್ಯಕ್ಕೆ ಮಹಾರಾಣಿಯರು ನಿಮ್ಮ ಮಕ್ಕಳಾದರೆ ನಮಗೂ ಸಂತೋಷ, ನಿಮಗೂ ಸಂತೋಷ ಅಲ್ವಾ ಅಂತ ಹೇಳ್ತಾನೆ. ಹಾಗಾಗಿ ನಾನು ನಿಮ್ಮಲ್ಲಿ ಕೋರಿಕೊಳ್ಳೋದಿಷ್ಟೇ, ನಿಮ್ಮ ಕನ್ಯೆಯರನ್ನು ಹಸ್ತಿನಾಪುರದ ಯುವರಾಜ ವಿಚಿತ್ರವೀರ್ಯನಿಗೆ ಕೊಟ್ಟು ಮದುವೆ ಮಾಡಿ ಅಂತ ಹೇಳ್ತೀನಿ. ಇಲ್ಲಿ ಉಪಸ್ಥಿತರಿರುವ ಯಾರಿಗಾದರೂ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ ಅಥವಾ ನನ್ನ ಸಾಮರ್ಥ್ಯದ ಮೇಲೆ ಅನುಮಾನ ಇದ್ದರೆ ನನ್ನೊಂದಿಗೆ ಯುದ್ಧ ಮಾಡಲು ನನಗೆ ಅನುಮತಿ ಇದೆ. ನೀವು ಯಾರು ಬೇಕಾದರೂ ನನ್ನ ಸಾಮರ್ಥ್ಯವನ್ನು ಪರೀಕ್ಷೆ ಮಾಡ್ಬೋದು ಅಂತ ಹೇಳ್ತಾನೆ. ಇದನ್ನು ಕೇಳಿದ ಶಾಲ್ವನಿಗೆ ತುಂಬ ಕೋಪ ಬರುತ್ತೆ. ಯಾಕೆಂದರೆ ಅವನು ಅಂಬನನ್ನು ಪ್ರೀತಿ ಮಾಡ್ತಾ ಇರ್ತಾನೆ. ಆ ಸ್ವಯಂವರದಲ್ಲಿ ಅವಳನ್ನೇ ಮದುವೆ ಆಗಬೇಕು ಅಂತ ಇಚ್ಛೆ ಪಟ್ಟಿದ್ದ. ಅದನ್ನು ಕೇಳಿದ ಅವನು ಭೀಷ್ಮನೊಂದಿಗೆ ಯುದ್ಧಕ್ಕೆ ನಿಲ್ತಾನೆ. ಅವನಿನ್ನೇನು ಅವನತ್ತ ಕತ್ತಿಯನ್ನು ಬೀಸಬೇಕು. ಭೀಷ್ಮರು ತಮ್ಮ ಬಿಲ್ಲನ್ನು ಎತ್ತಿ ಬಾಣವಿಲ್ಲದೆ ಶಬ್ದದ ಅಸ್ತ್ರವನ್ನು ಬಳಸ್ತಾರೆ. ಒಂದೇ ಕ್ಷಣ ಶಾಲ್ವ ಮೂಲೆಗೆ ಹೋಗಿ ಬೀಳ್ತಾನೆ. ಇದನ್ನು ನೋಡಿದ ಅಂಬ ಅವನ ಬಳಿ ಮಹಾರಾಜ ಶಾಲ್ವ ಅಂತ ಓಡಿ ಹೋಗ್ತಾಳೆ. ಎಲ್ಲರಿಗೂ ಆಶ್ಚರ್ಯವಾಗುತ್ತೆ. ಶಾಲ್ವನನ್ನು ಎಬ್ಬಿಸಲು ಹೋಗ್ತಾಳೆ, ಆದರೆ ಅವನು ಏಳೋದೇ ಇಲ್ಲ. ಇದರಿಂದ ಕೋಪಗೊಂಡ ಅಂಬ, ಯಾರು ನೀನು? ನಿನಗೆ ಆಮಂತ್ರಣ ಕೊಟ್ಟವರಾದರೂ ಯಾರು? ಇಲ್ಲಿ ಯಾವ ಸ್ಪರ್ಧೆನೂ ಇಟ್ಟಿರಲಿಲ್ಲ. ಇಲ್ಲಿ ನಡೀತಾ ಇದ್ದಿದ್ದು ಸ್ವಯಂವರ. ಇಲ್ಲಿ ಯಾವ ಸ್ಪರ್ಧೆನೂ ನಡೀತಿಲ್ಲ. ನಾನು ಮನಸಾರೆ ಶಾಲ್ವನನ್ನು ಇಷ್ಟಪಟ್ಟಿದ್ದೆ. ಅವನನ್ನು ವರಿಸಬೇಕೆಂದು ನನ್ನ ಆಸೆಯಾಗಿತ್ತು. ನಾನು ಸಾಮರ್ಥ್ಯದಿಂದಲ್ಲ, ಪ್ರೀತಿಯ ಆಧಾರದ ಮೇಲೆ ವಿವಾಹವಾಗಲು ಬಯಸಿದ್ದೆ. ಇದನ್ನು ಕೇಳಿದಾಗ ಭೀಷ್ಮನಿಗೆ ತುಂಬ ಕೋಪ ಬರುತ್ತೆ. ಹಾಗಾದರೆ ಕಾಶಿರಾಜ, ಇಲ್ಲಿ ನಡೀತಾ ಇರೋದಾದರೂ ಏನು? ಇವಳು ತಮ್ಮ ಪತಿಯ ಆಯ್ಕೆಯನ್ನು ಮೊದಲೇ ಮಾಡಿಕೊಂಡಿದ್ಲು. ಹಾಗಿದ್ರೆ ಇದು ಸ್ವಯಂವರನೇ ಅಲ್ಲ, ಇದೊಂದು ಮೋಸ. ಮುಂಚೆನೇ ಇವಳು ತೀರ್ಮಾನ ಮಾಡಿದ್ಲು ಯಾರ ಕೊರಳಿಗೆ ಹಾರ ಹಾಕಬೇಕು ಅಂತ. ರಾಜರಿಗೆಲ್ಲ ಆಹ್ವಾನ ಕೊಟ್ಟು ಇವಳು ಎಲ್ಲರಿಗೂ ಮೋಸವನ್ನು ಮಾಡಿದ್ದಾರೆ. ಇಷ್ಟೆಲ್ಲ ರಾಜರು ಈ ಸ್ವಯಂವರಕ್ಕೋಸ್ಕರ ಕಾಶಿಗೆ ಪ್ರಯಾಣ ಮಾಡಿದರು. ಇದೆಲ್ಲ ವ್ಯರ್ಥ. ಕಾಶಿರಾಜ, ನಿಮ್ಮ ಮಗಳು ತೀರ್ಮಾನ ಮಾಡಿ ಅದ್ದಾಗಿದೆ, ಇವರನ್ನೇ ಪತಿಯನ್ನಾಗಿ ಸ್ವೀಕಾರ ಮಾಡಬೇಕು ಅಂತ. ಹಾಗಿದ್ರೆ ಈ ಸ್ವಯಂವರದ ನಾಟಕ ಯಾಕೆ ಆಡಿದ್ರಿ? ಮೊದಲೇ ಘೋಷಣೆ ಮಾಡ್ಬೋದಿತ್ತಲ್ಲ. ಇದನ್ನು ಕೇಳಿದ ತಕ್ಷಣ ಅಲ್ಲಿರುವ ಎಲ್ಲ ರಾಜರು ಭೀಷ್ಮರಿಗೆ ಕೈ ಜೋಡಿಸುತ್ತಾರೆ. ಮಹಾಮಹಿಮ ಭೀಷ್ಮರು ಹೇಳ್ತಿರೋದು ಸತ್ಯ. ನೀವು ನಮಗೆ ಮೋಸ ಮಾಡಿದ್ದೀರಿ. ಈ ಸ್ವಯಂವರ ಕೇವಲ ನಾಟಕ ಅಷ್ಟೇ. ನಾವು ಅಲ್ಲಿಂದ ಇಲ್ಲಿಗೆ ಸ್ವಯಂವರಕ್ಕೆ ಪ್ರಯಾಣ ಮಾಡಿದ್ದು ವ್ಯರ್ಥವಾಯಿತು. ಇದನ್ನು ಕೇಳಿದ ಕಾಶಿ ರಾಜ ಭೀಷ್ಮರಲ್ಲಿ ಹಾಗೂ ಎಲ್ಲ ರಾಜರಲ್ಲಿ ಕ್ಷಮೆಯನ್ನು ಕೇಳ್ತಾನೆ. ನನಗೆ ಈ ಅಂಬಾಳ ನಿರ್ಧಾರದ ಬಗ್ಗೆ ತಿಳಿದಿರಲಿಲ್ಲ. ಅದಕ್ಕೆ ಎಲ್ಲ ರಾಜರು ಹೇಳ್ತಾರೆ, ಮಹಾಮಹಿಮರು ಭೀಷ್ಮರು ಈ ಸ್ವಯಂವರವನ್ನು ಜಯಿಸಿದ್ದಾರೆ. ಇವರ ಮೂರು ಮಕ್ಕಳು ಹಸ್ತಿನಾಪುರದ ರಾಣಿಯರಾಗಬೇಕು.
ಇನ್ನು ಇವರಿಗೆ ಮದುವೆ ಯೋಗ ಇಲ್ಲ. ಯಾಕೆಂದರೆ ಆರ್ಯವರ್ತದಲ್ಲಿ ನಾವು ಯಾರೂ ಇವರನ್ನು ಮದುವೆ ಆಗಲು ಇಚ್ಛೆ ಪಡಲ್ಲ. ಯಾಕೆಂದರೆ ಇವರನ್ನು ಮಹಾಮಹಿಮರು ಜಯಿಸಿದ್ದಾರೆ, ಹಸ್ತಿನಾಪುರಕ್ಕೆ ಇವರು ಮದುವೆ ಆಗಲೇಬೇಕು ಅಂತ ಎಲ್ಲರೂ ಹೇಳ್ತಾರೆ. ಅದಕ್ಕೆ ಕಾಶಿರಾಜ ಕೂಡ ಒಪ್ತಾನೆ. ನಮ್ಮ ಮೂರು ಮಕ್ಕಳನ್ನು ಹಸ್ತಿನಾಪುರದ ಸೊಸೆಯನ್ನಾಗಿ ಮಾಡ್ಕೊಳ್ಳೋಕ್ಕೆ ನನ್ನ ಯಾವ ಅಭ್ಯಂತರನೂ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಭೀಷ್ಮರು ಹೇಳ್ತಾರೆ, ನನಗೆ ಒಪ್ಪಿಗೆ ಇಲ್ಲ ಮಹಾರಾಜ. ಯಾಕೆಂದರೆ ಅವರ ಆಸೆಗಳಿಗೆ ನಾವು ಅಡ್ಡಿ ತಂದು ಅವರ ಕನಸನ್ನು ನುಚ್ಚುನೂರು ಮಾಡಿ ನಮ್ಮ ರಾಜ್ಯದ ರಾಣಿಯರನ್ನಾಗಿ ಮಾಡ್ಕೊಳ್ಳೋಕ್ಕೆ ನಮಗೆ ಇಷ್ಟ ಇಲ್ಲ. ಬೇಕಾದರೆ ಕೇಳಿ ನೋಡಿ, ನಿಮ್ಮ ಇಬ್ಬರೂ ಪುತ್ರಿಯರಿಗೆ ಒಪ್ಪಿಗೆ ಇದೆ ಅಂತ. ಅಂಬಾಳನ್ನು ನಾವು ಸ್ವೀಕಾರ ಮಾಡೋಕ್ಕೆ ಸಾಧ್ಯ ಇಲ್ಲ. ಕೆ ಕಾಶಿರಾಜ ತನ್ನ ಉಳಿದ ಎರಡು ಮಕ್ಕಳಿಗೆ ಕೇಳ್ತಾಳೆ, ನಿಮಗೆ ಯಾರಾದರೂ ಇಷ್ಟ ಇದ್ದರೆ ಹೇಳಿ, ನಿಮ್ಮ ಮನಸ್ಸಲ್ಲೂ ಬೇರೆ ಯಾರಾದರೂ ಇದ್ದರೆ ಹೇಳಿಬಿಡಿ. ಅದಕ್ಕೆ ಇಬ್ಬರು ಮಕ್ಕಳು ತಲೆ ಅಲ್ಲಾಡಿಸುತ್ತಾರೆ. ಆದರೆ ಭೀಷ್ಮ ಹೇಳ್ತಾನೆ, ನಮಗೆ ಅಂಬಾಳನ್ನು ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ. ಉಳಿದ ಎರಡು ಹೆಣ್ಣು ಮಕ್ಕಳನ್ನು ನಾವು ಹಸ್ತಿನಾಪುರಕ್ಕೆ ಕರೆದುಕೊಂಡು ಹೋಗುತ್ತೇವೆ. ಅಲ್ಲಿ ಅವರ ಮದುವೆನ ವಿಜೃಂಭಣೆಯಿಂದ ಮಾಡ್ತೇವೆ. ಅಂಬಾಳಿಗೆ ಅವಳ ಪ್ರೀತಿ ಮಾಡಿದ ರಾಜನೊಂದಿಗೆ ಮದುವೆ ಮಾಡಿ ಅವಳಿಗೆ ನಾವು ಸತ್ಕರಿಸುತ್ತೇವೆ. ಅವರ ಮನಸ್ಸಿಗೆ ನೋವಾದಲ್ಲಿ ನಮ್ಮ ಕಡೆಯಿಂದ ಕ್ಷಮೆ ಇರಲಿ ಅಂತ ಹೇಳ್ತಾರೆ. ಹಸ್ತಿನಾಪುರದಲ್ಲಿ ಕಾಶಿರಾಜನ ಮಕ್ಕಳ ಬರುವಿಕೆಗಾಗಿ ಅದ್ಧೂರಿ ಸ್ವಾಗತ ಏರ್ಪಾಡು ಮಾಡಿರ್ತಾರೆ. ಅಲ್ಲಿ ಮದುವೆ ಕಾರ್ಯಗಳು ಸಿದ್ಧತೆಗಳು ಭರದಿಂದ ಸಾಗುತ್ತದೆ. ಭೀಷ್ಮರು ಮದುವೆಯ ನೇತೃತ್ವವನ್ನು ನೆರವೇರಿಸುತ್ತಿರುತ್ತಾರೆ. ಮದುವೆ ಕಾರ್ಯಗಳು ಆರಂಭವಾಗುತ್ತದೆ. ಮದುವೆ ದಿನ ಕೂಡ ವಿಚಿತ್ರವೀರ್ಯ ಮದ್ಯದ ಅಮಲಲ್ಲಿ ತೇಲ್ತಾ ಇರ್ತಾನೆ. ಆ ಮದುವೆ ಸಮಾರಂಭದ ಮಧ್ಯೆ ಅಂಬ ಬಂದು ಬಿಡುತ್ತಾಳೆ. ಸಮಾರಂಭದ ಮಧ್ಯೆ ಬಂದಿರುವ ಆ ಹುಡುಗಿಯನ್ನು ನೋಡಿ ಸತ್ಯವತಿ, ಯಾರು ನೀನು? ಈ ಸಮಾರಂಭದ ಮಧ್ಯೆ ಬಂದು ಹೀಗೆ ಏಕೆ ಕೂಗಾಡುತ್ತಿರುವೆ ಅಂತ ಕೇಳ್ತಾಳೆ. ಅದಕ್ಕೆ ಅಂಬ, ನಾನು ಕಾಶಿ ರಾಜನ ದುರಾದೃಷ್ಟ ಮಗಳು ರಾಜಮಾತೆ, ಎಲ್ರಿಗಿಂತ ಹಿರಿಯ ಮಗಳು ನಾನು. ಅದಕ್ಕೆ ಸತ್ಯವತಿ ಕೇಳ್ತಾಳೆ, ನೀನು ಯಾಕೆ ಬಂದಿರುವೆ? ಇಲ್ಲಿ ಏನು ನಡೀತಾ ಇದೆ ನನಗೊಂದು ಅರ್ಥ ಆಗ್ತಾ ಇಲ್ಲ. ಭೀಷ್ಮ ಏನಿದು ಅಂತ ಭೀಷ್ಮನಲ್ಲಿ ಕೇಳ್ತಾಳೆ. ಇದಕ್ಕೆ ಭೀಷ್ಮ ಪಿತಾಮಹರು ಏನನ್ನು ಉತ್ತರ ಕೊಡ್ತಾಳೆ, ಅಂಬ ಯಾಕೆ ಅಲ್ಲಿ ಬಂದಿರ್ತಾಳೆ, ಇದನ್ನೆಲ್ಲ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda.